Hi beautiful divine soul, welcome to Silver Line. ಇವತ್ತು ಇದೊಂದು ವಿಡಿಯೋ ಮಾಡ್ತಿದ್ದೇನೆ. ಇದೇನಂತ ಹೇಳಿದ್ರೆ, ಈ ವಿಡಿಯೋದ ಸಂದೇಶ ಸ್ಪಿರಿಚುವಲ್ ಗಿಫ್ಟ್. ಇದರ ಮುಖ್ಯ ಉದ್ದೇಶ ಮೇದಿನಿ ಜ್ಯೋತಿಷ. ಅಂದ್ರೆ ಇದೊಂದು ನಿಮ್ಗೆ ಯೂನಿವರ್ಸ್ ಕಡೆಯಿಂದ ಒಂದು ಹೈ ಅಲರ್ಟ್ ಇದೆ. ಈ ವಿಡಿಯೋ ಯಾರಿಗೆ ಸಿಗ್ತದ, ಈ ಸಂದೇಶ ಖಂಡಿತ ಅವರಿಗೆ ರೆಸೊನೇಟ್ ಆಗ್ಬೋದು, ಆಗದೇನೆ ಇರ್ತಿರ್ಬೋದು. ಸ್ಪಿರಿಚುವಲ್ ಜರ್ನಿಯಲ್ಲಿರೋರಿಗೆ ಸ್ವಲ್ಪ ಸ್ಪೆಷಲ್ ಮೆಸೇಜ್ ಇದೆ. ಮೇದಿನಿ ಜ್ಯೋತಿಷ ಅಂತ ಹೇಳಿದ್ರೆ ನಮ್ಮ ಭೂಮಿ ಮೇಲೆ ಏನ್ ನಡೀತಿದೆ, ಸೊ ನಿಮ್ಗೆ ಯೂನಿವರ್ಸ್ ಏನ್ ಹೇಳಲಿಕ್ಕೆ ಬಯಸ್ತಿದ್ದಾರೆ ಅಂತ ಹೇಳಿ ಇದ್ರ ಮೂಲಕ ತಿಳಿಸ್ತಿದ್ದೇನೆ. ಸೊ ಇದು ಯೂಟ್ಯೂಬ್ ಆದ್ರಿಂದ, ಟ್ಯಾರೋಟ್ ಕಾರ್ಡ್ ಚಾನಲ್ ಆದ್ರಿಂದ, ಸೊ ನಿಮ್ಗೆ ಸ್ಪಿರಿಚುವಲ್ ಗಿಫ್ಟ್, ನಿಮ್ಗೆ ಯಾವ್ದು ದೇವರು ಸ್ಪಿರಿಚುವಲ್ ಗಿಫ್ಟ್ ಕೊಟ್ಟಿರ್ಬೋದು, ಸೊ ಅದೊಂದು ಮೂರು ಪಿಕ್ಕೆ ಪೈಲ್ ತೆಗಿತಿದ್ದೇನೆ. ಸೊ ಇದು pile number 1, pile number 2 white, pile number 3 blue. So ಒಂದು ಯುಗ ಪರಿವರ್ತನೆ ಬರ್ತಾ ಇದೆ ಮಂಗಳ ಗ್ರಹದ 30/3/2025. ಸೊ ನಿಮ್ಗೆ ಯೂನಿವರ್ಸ್ ಕಡೆ ನಾನು ಸಂದೇಶ ಕೊಡ್ತಿದ್ದೇನೆ. ಈ ವಿಡಿಯೋದ ನಂತರ, ಈ ಪಿಕ್ಕೆ ಪೈಲ್ ನಂತರ ನಿಮ್ಗೊಂದು ಮೇದಿನಿ ಜ್ಯೋತಿಷದ ಬಗ್ಗೆ ಹೇಳ್ತಿದ್ದೇನೆ. ರೀಡಿಂಗ್ ಸ್ಟಾರ್ಟ್ ಮಾಡ್ತಿದ್ದೇನೆ. 1 2 3. ಇದರಲ್ಲಿ ಮೂರು ಕಾರ್ಡ್ ತೆಗಿತಿದ್ದೇನೆ ಒಂದೊಂದು ಪೈಲಿಗೂ. ಈ ಮೂರು ಇರ್ಬೋದು, ಎರಡು ಇರ್ಬೋದು, ಅಂದ್ರೆ ಒಂದು ಕಾರ್ಡ್ ಅಲ್ಲಿ ಮೂರು ರೆಸೊನೇಟ್ ಆಗ್ಬೋದು ಅಥವಾ ಒಂದಾದ್ರು ರೆಸೊನೇಟ್ ಆಗ್ಬೋದು, ಆಗದೇನೆ ಇದ್ದಿರ್ಬೋದು. ಸ್ಪಿರಿಚುವಲ್ ಗಿಫ್ಟ್, ದೇವರ ಇಚ್ಛೆ ಇದ್ರೆ ಮಾತ್ರ ಈ ವಿಡಿಯೋ ನಿಮ್ಗೆ ಸಿಗ್ತದೆ, ನೀವು ಇದ್ರ ಮೆಸೇಜ್ ತಕೊಳ್ತೀರಿ. ಯುಗ ಪರಿವರ್ತನೆಯದ್ದೊಂದು ವಿಡಿಯೋ. ರೀಡಿಂಗ್ ಸ್ಟಾರ್ಟ್ ಮಾಡ್ತಿದ್ದೇನೆ. Welcome to pile number 1. Orange colour choice ಮಾಡಿದವರಿಗೆ ನಿಮ್ಗೆ ಯೂನಿವರ್ಸ್ ಯಾವ ಸ್ಪಿರಿಚುವಲ್ ಗಿಫ್ಟ್ ಕೊಡ್ತಿದ್ದಾರೆ ಅಂತ ಹೇಳಿ ನೋಡುವ. Astral travels, spiritual house cleanser, remote viewing. ಈ ಮೂರು ಇರ್ಬೋದು ಅಥವಾ ಯಾವ್ದಾದ್ರು ಒಂದಿರ್ಬೋದು ಅಥವಾ ಎರಡು ಇರ್ಬೋದು ಇದರಲ್ಲಿ ನಿಮ್ಗೆ. Angel readings, connect with the angelic realms to receive the share divine message of guidance. Through these sacred communications, you can offer clarity, comfort and wisdom from angels to support others on their spiritual journey. So ನೀವೇನಾದ್ರೂ ಏಂಜಲ್ಸ್ಗೆ ಕನೆಕ್ಟ್ ಆಗಿರ್ಬೋದು. ಸೊ ಈ ಏಂಜಲ್ಸ್ ಮೆಸೇಜ್ ಅಥವಾ ಏಂಜಲ್ಸ್ ಇರ್ಬೋದು ಅಥವಾ ಯಾವ್ದಾದ್ರು ದೇವರು ಇರ್ಬೋದು, ದೈವ ಅಂತ ನೀವು ನಂಬಿರ್ಬೋದು, ಅವರಿಗೆ ನೀವು ಕನೆಕ್ಟ್ ಆಗಿರ್ಬೋದು. ಅವರಿಂದ ಮೆಸೇಜ್ ಏನ್ ಬರ್ತದ ಅದನ್ನ ನೀವು ಕ್ಲಾರಿಟಿಯಿಂದ, ಕಂಫರ್ಟ್ ಇಂದ, ನಿಮ್ಮ ಬುದ್ಧಿವಂತಿಕೆಯಿಂದ ಇನ್ನೊಬ್ಬರಿಗೆ ಸಪೋರ್ಟ್ ಮಾಡುವವರಿದ್ದೀರಿ. ಸೊ ಬೇರೆಯವರಿಗೆ ಸ್ಪಿರಿಚುವಲ್ ಜರ್ನಿಯಲ್ಲಿ ನೀವು ಹೆಲ್ಪ್ ಮಾಡ್ಬೋದು.
Astral travels: embark on journeys through the astral realms to connect with spirit entities and guides. By traveling beyond the physical world, you can retrieve valuable messages and share their wisdom with those seeking deeper spiritual insight. So ಇಲ್ಲಿ ನೀವು ಆಸ್ಟ್ರಲ್ ಟ್ರಾವೆಲ್ ಮಾಡ್ಬೋದು. ನೀವು ಕನಸಲ್ಲಿ ಯಾವ್ದಾದ್ರು ಅಂದ್ರೆ ಒಂದು ಬೇರೆ ಜಗತ್ತಿಗೆ ನೀವು ಟ್ರಾವೆಲ್ ಮಾಡ್ಬೋದು. ಸೊ ಇದು ನಿದ್ದೆಯಲ್ಲಿ ಮಾಡ್ಬೇಕಂತಿಲ್ಲ, ಎಚ್ಚರ ಇರ್ಬೇಕಿದ್ರೂ ಆಗ್ಬೋದು. ಕೆಲವೊಮ್ಮೆ ಇದು ದೇವರೇ ನಿಮ್ಮನ್ನ ಆಸ್ಟ್ರಲ್ ಟ್ರಾವೆಲ್ ಮಾಡಿಸ್ತಾರೆ. ಇನ್ನು ಕೆಲವರು ನೀವು ಆಸ್ಟ್ರಲ್ ಟ್ರಾವೆಲ್ ನೀವು ಸಾಧನೆ ಮಾಡ್ತಿರ್ಬೋದು. ಕೆಲವರಿಗೆ ಗಾಡ್ ಗಿಫ್ಟ್ ಇದೆ ಆಸ್ಟ್ರಲ್ ಟ್ರಾವೆಲ್ಸ್. ನೀವು ನೋಡದ ಊರು, ನೋಡದ ವ್ಯಕ್ತಿಗಳು, ನೋಡದ ಜಾಗ ನಿಮ್ಗೆ ಕನಸಲ್ಲಿ ಬರ್ತದೆ, ಇಲ್ಲಿಗೆ ಬರ್ಬೇಕು ಅಂತ ನಿಮ್ಗೆ ಸೂಚನೆ ಬರ್ತಾ ಇರ್ತದೆ. ಅಥವಾ ಏನೋ ಒಂದು ಜಾಗ, ಹೊಸ ಜಾಗ ನೀವು ನೋಡ್ತಿರ್ಬೋದು. ಇದೊಂಥರ ಈ ಆಸ್ಟ್ರಲ್ ಟ್ರಾವೆಲಿಂಗ್ ಅಂತ ಹೇಳಿದ್ರೆ ಇದೊಂಥರ ಬಿಯಾಂಡ್ the physical world ಅಂತ ಹೇಳ್ತಿದ್ದಾರೆ. ಸ್ಪಿರಿಚುವಲ್ ಹೌಸ್ ಕ್ಲೀನರ್. ಇಲ್ಲಿ ಕೆಲವರು ನೀವು spiritual house clean, negative energy cleanse ಮಾಡುವವರು ಇರ್ಬೋದು. ಅಂದ್ರೆ ನೆಗೆಟಿವಿಟಿ ಮತ್ತೆ ರಿಸ್ಟೋರಿಂಗ್ ಪಾಸಿಟಿವ್ ಎನರ್ಜಿ ಒಂದು ಜಾಗದಲ್ಲಿ ನೀವು ರಿಸ್ಟೋರ್ ಮಾಡುವವರಿದ್ದೀರಿ. ಒಂದು ಮೆಥಡ್ಸ್ ಇರ್ಬೋದು. ಇದೊಂಥರ ವೇರಿಯಸ್ ಮೆಥಡ್ ಇಂದ ನೀವು ಈ ಮನೆ ನೆಗೆಟಿವ್ ಎನರ್ಜಿ ಕ್ಲೀನ್ ಮಾಡೋದು ಅಥವಾ ಮನೆಯನ್ನು ಕ್ಲೀನ್ ಮಾಡೋದು, ಒಂದು ಸ್ಪಿರಿಚುವಲ್ ಕ್ಲೆನ್ಸರ್ ಇರ್ಬೋದು ನೀವು. ರಿಮೋಟ್ ವ್ಯೂವಿಂಗ್. ಇಲ್ಲಿ ಕೆಲವರು ರಿಮೋಟ್ ವ್ಯೂವಿಂಗ್ ಇದೆ ಆಸ್ಟ್ರಲ್ ಟ್ರಾವೆಲಿಂಗ್ ಜೊತೆ. ಇದೆರಡು ಕನೆಕ್ಟ್ ಆಗ್ಬೋದು ಅಥವಾ ಮೂರು ಆಗ್ಬೋದು. ಸೊ ನಿಮ್ಗೆ ಯಾವ್ದಾದ್ರು ಒಂದು ಇನ್ಫಾರ್ಮೇಶನ್ ಗ್ಯಾದರ್ ಮಾಡುವಷ್ಟು ಕೆಪಾಸಿಟಿ ಇರ್ಬೋದು. ಇದು ನೀವು ನೋಡದ ಸಬ್ಜೆಕ್ಟ್ ಇರ್ಬೋದು, ಅಥವಾ ತುಂಬಾ ನೋಡದ ಊರು ಇರ್ಬೋದು, ಅಥವಾ ಯಾವ್ದಾದ್ರು ಒಂದು ವ್ಯಕ್ತಿಗಳು ಇರ್ಬೋದು, ಅಥವಾ ಒಂದು ಜಾಗ ಇರ್ಬೋದು. ಸೊ ನಿಮ್ಮ ಇಂಟ್ಯೂಟ್ ಅನ್ನು ಟ್ಯಾಪ್ ಮಾಡಿ ಅಂತ ಹೇಳ್ತಿದ್ದಾರೆ. ನೀವೊಂಥರ ಇದೊಂದು beyond physical world, remote viewing. So ಇದು ಪೈಲ್ ನಂಬರ್ 1 ರೀಡಿಂಗ್. ಇಲ್ಲಿಗೆ ರೀಡಿಂಗ್ ಮುಗಿಸ್ತಿದ್ದೇನೆ. Thank you. Welcome to pile number 2. White candle charge ಮಾಡಿದವರಿಗೆ. ಮೂರು ಕಾರ್ಡ್. ಕ್ಯಾಟೋಮನ್ಸಿ, fasting, plant medicine.
ಇಲ್ಲಿ ಕೆಲವರು ನೀವು ಆಯುರ್ವೇದಿಕ್ ಮೆಡಿಸಿನ್ ಅಥವಾ ನಿಮ್ಮ ಸುತ್ತಮುತ್ತ ಇರುವ ಏನ್ ಹೇಳ್ತಾರೆ ನಾಟಿ ಔಷಧಿ ಅಂತದೇನಾದ್ರೂ ಮಾಡ್ತಿರ್ಬೋದು, ಅದರಿಂದ ನೀವು ಜನಗಳಿಗೆ ಹೀಲಿಂಗ್ ಮಾಡ್ತಿರ್ಬೋದು. ಸೊ ಇಲ್ಲಿ ಪ್ಲಾಂಟ್ ಮೆಡಿಸಿನ್ ಇದೆ. ಸೊ ಸಸ್ಯಗಳಿಂದ ದೊರೆಯುವ ಔಷಧಿಗಳನ್ನು ನೀವು ಬೇರೆಯವರಿಗೆ ಕೊಡುವವರಿದ್ದೀರಿ. ಪ್ಲಾಂಟ್ ಮೆಡಿಸಿನ್ ಇದು ನೀವು ಮನೆಯಲ್ಲೇ ಮಾಡುವ ಮೆಡಿಸಿನ್ ಇರ್ಬೋದು ಅಥವಾ ಆಯುರ್ವೇದಿಕ್ ಮೆಡಿಸಿನ್ ಇರ್ಬೋದು. ಸೊ ಪ್ರಕೃತಿಯಿಂದ ಏನ್ ದೊರೀತದ ಅದರಲ್ಲೇ ಮಾಡುವವರಿದ್ದೀರಿ ಕೆಲವರು. ಕ್ಯಾಟೋಟಾಮೆನ್ಸಿ. ಇಲ್ಲೊಬ್ರಿಗೆ ಒಂದು ಏನ್ಷಂಟ್ ಆರ್ಟ್ ಅಂತ ಹೇಳ್ತಿದ್ದಾರೆ. ಸೊ ಒಂದು ಕನ್ನಡಿ ನೋಡಿ, ಇದೊಂದು ಗೇಸಿಂಗ್ ಮಿರರ್. ಇಲ್ಲಿ ನೀವು ಕನ್ನಡಿ ಕಾಣಿಸ್ತಿರ್ಬೋದು. ಒಂದು ಮಿರರ್ ಅನ್ನು ನೋಡಿ ಅದರ ಮೂಲಕ ನಿಮ್ಗೆ ಪಾಸ್ಟ್, ಪ್ರೆಸೆಂಟ್ ಅಥವಾ ಫ್ಯೂಚರ್ ಹೇಳುವಂತ ಒಂದು ಕೆಪಾಸಿಟಿ ಯೂನಿವರ್ಸ್ ಕೊಟ್ಟಿದ್ದಾರೆ. ಇದು ತುಂಬಾ ಏನ್ಷಂಟ್ ಆರ್ಟ್ಸ್ ಅಂತ ಹೇಳ್ತಿದ್ದಾರೆ. ಸೊ ಇದು ಅಂದ್ರೆ ಭೂಮಿ ಮೇಲೆ ಇರುವ ಮನುಷ್ಯರಿಗೆ ಇದು ಸಾಧ್ಯವಾಗದಂತ ಆರ್ಟ್. ಈ ಕನ್ನಡಿ ನೋಡಿ, ಇದೊಂದು ಪುರಾತನ ಕನ್ನಡಿ ಇರ್ಬೋದು. ಇದನ್ನ ನೋಡಿ ನೀವು ಪಾಸ್ಟ್, ಪ್ರೆಸೆಂಟ್, ಫ್ಯೂಚರ್ ಹೇಳ್ತಿದ್ದೀರಿ. ತುಂಬಾ ಏನ್ಷಂಟ್ ಚಾರ್ಮ್ ಕಾಸ್ಟಿಂಗ್. ಇಲ್ಲಿ ನಿಮ್ದು ಇಂಟ್ಯೂಷನ್ ತುಂಬಾ ಸ್ಟ್ರಾಂಗ್ ಇರ್ಬೋದು. ನೀವು ಸಣ್ಣ ಸಣ್ಣ ವಸ್ತುಗಳಿಂದ, ಚಾರ್ಮ್ ಅಂತ ಹೇಳಿದ್ರೆ ಇದು ಈ ಆಬ್ಜೆಕ್ಟ್ ಇರ್ತದೆ ಸಣ್ಣ ಸಣ್ಣ, ಅದರಲ್ಲಿ ಡಿಸೈನ್ ಇರ್ತದೆ. ಅದರ ಮೂಲಕ ನಿಮ್ಮ ಇಂಟ್ಯೂಷನ್ ಯೂಸ್ ಮಾಡಿ ನೀವು ನಿಮ್ಮ ಮೆಸೇಜ್ ಅನ್ನು ನೀವು ಬೇರೆಯವರಿಗೆ ಕನ್ವೆ ಮಾಡ್ತಿದ್ದೀರಿ. Tasseography, discover the ancient art of reading tea leaves of. So ಇಲ್ಲಿ ಏನಾದ್ರು ನೀವು ಕಾಫಿ ಕಪ್ ರೀಡಿಂಗ್ ಅಥವಾ ಟೀ ಕಪ್ ರೀಡಿಂಗ್ ಅಥವಾ ಯಾವ್ದಾದ್ರು ಒಂದು ಪ್ಯಾಟರ್ನ್, ಒಂದು ಕಪ್ ಒಳಗೆ ಏನಾದ್ರು ಹಿಡನ್ ಮೆಸೇಜ್ ಏನಿದೆಯಾ, ಒಂದು ಟೀ ಕಪ್ ಅಥವಾ ಕಾಫಿ ಕಪ್, ಅದನ್ನ ತೆಗೆದು ಬೇರೆಯವರಿಗೆ ನೀವು ಹೇಳುವವರಿದ್ದೀರಿ. ಸೊ ಇದು ಈ ಇನ್ಸೈಟ್ ನಿಮ್ಗೆ ಇದ್ದಿರ್ಬೋದು. ಇಲ್ಲಿ 3 ಸ್ಪೆಷಲ್ ಗಿಫ್ಟ್ ಇದೆ, ತುಂಬಾ ಏನ್ಷಿಯಂಟ್ 4 ಇದೆ. ಈ 4 ಇರ್ಬೋದು ಅಥವಾ 4ರಲ್ಲಿ ಒಂದಿರ್ಬೋದು ಅಥವಾ 2-3 ನಿಮ್ಗೆ ರೆಸೊನೇಟ್ ಆಗಿರ್ಬೋದು. ಸೊ ನಿಮ್ಗೆ ಯಾವ್ದು ಬೇಕು ಅದನ್ನು ಮಾತ್ರ ತಗೊಳ್ಳಿ. ಇದು ನಿಮ್ಗೆ ಸ್ಪಿರಿಟ್ ಗಿಫ್ಟ್ ಕೊಟ್ಟಿದ್ದಾರೆ, ಸ್ಪಿರಿಚುವಲ್ ಗಿಫ್ಟ್. ಸೊ ಇದು pile number 2 reading. Welcome to pile number 3. Blue candle choice ಮಾಡಿದವರಿಗೆ ನಿಮ್ಗೆ ಯೂನಿವರ್ಸ್ ಕಡೆಯಿಂದ ಸ್ಪಿರಿಚುವಲ್ ಗಿಫ್ಟ್ಸ್ ಏನಿದೆ ಅಂತ ನೋಡುವ. Pile number 3. Chakra work, plant medicine, Holistic skins care specialist. ಇನ್ನೊಂದು ಬಂದಿದೆ card, clairvoyance, creativity. Pile 3 select ಮಾಡಿದವರಲ್ಲಿ creativity ತುಂಬಾನೇ ಚೆನ್ನಾಗಿದೆ. ಇಲ್ಲಿ ಕ್ರಿಯೇಟಿವಿಟಿ ಬಂದಿದೆ. ಕೆಲವರು ಕ್ರಿಯೇಟಿವಿಟಿ ಅಂತ ನೀವೇನಾದ್ರೂ ಪೇಂಟಿಂಗ್ ಇರ್ಬೋದು, ನಿಮ್ಗೆ ಡ್ರಾಯಿಂಗ್ ತುಂಬಾ ಇಷ್ಟ ಇದ್ದಿರ್ಬೋದು, ಪೇಂಟಿಂಗ್ ಮಾಡ್ಬೋದು, ಅಥವಾ ಈ ಪೇಂಟಿಂಗ್ ಮುಖಾಂತರ ನಿಮ್ಮ ಕ್ರಿಯೇಟಿವಿಟಿ ಎಕ್ಸ್ಪ್ರೆಷನ್ ಮಾಡ್ಬೋದು. ಯಾವ್ದಾದ್ರು ಒಳ್ಳೆ ಪೇಂಟಿಂಗ್ ನೀವು ಮಾಡ್ತಿರ್ಬೋದು, ಇನ್ನೊಬ್ಬರಿಗೆ ಹೀಲಿಂಗ್ ಸಿಗುವಂತದ್ದು, ಇನ್ನೊಬ್ಬರಿಗೆ ರಿಲ್ಯಾಕ್ಸ್ ಆಗುವಂತದ್ದು ಅಂತದ್ ಪೇಂಟಿಂಗ್ ಏನಾದ್ರು ಮಾಡ್ತಿರ್ಬೋದು. ಇಲ್ಲಿ ಆರ್ಟ್ ಇದೆ ನಿಮ್ಮಲ್ಲಿ, ಸೊ ಅದರ ಮೂಲಕ ನೀವು ಮಾಡ್ತಿರ್ಬೋದು. ಚಕ್ರ ವರ್ಕ್, ಇಲ್ಲಿ ನೀವು ಚಕ್ರ, ಕೆಲವರು ಚಕ್ರದ ಮೇಲೆ ವರ್ಕ್ ಮಾಡ್ತಿರ್ಬೋದು, ಚಕ್ರ ಬ್ಯಾಲೆನ್ಸ್ ಮಾಡ್ತಿರ್ಬೋದು, ಸ್ಪಿರಿಚುವಲ್ ಕಾನ್ಶಿಯಸ್ನೆಸ್ ಇರ್ತಿರ್ಬೋದು. ಪ್ಲಾಂಟ್ ಮೆಡಿಸಿನ್, ಇನ್ನು ಕೆಲವರು ನೀವು ಆಯುರ್ವೇದಿಕ್ ಮೆಡಿಸಿನ್ ಅಥವಾ ನಾಟಿ ವೈದ್ಯ, ಏನು ಗಿಡಮೂಲಿಕೆ ಮದ್ದು ಮನೆಯಲ್ಲೇ ಮಾಡ್ತಿರ್ಬೋದು, ಅಥವಾ ನಿಮ್ದೇನಾದ್ರೂ ಅದರ ಸೆಂಟರ್ ಇರ್ಬೋದು. ಸೊ ಪ್ರಕೃತಿಯಿಂದ ಏನ್ ಸಿಗ್ತದೆ ಅದನ್ನ ತಕೊಂಡು ನೀವು ಜನಗಳಿಗೆ ಹೀಲ್ ಮಾಡೋರಿದ್ದೀರಿ, ಮೆಡಿಸಿನ್ ಕೊಡುವವರಿದ್ದೀರಿ. ಇದು ಪ್ರಕೃತಿದ ಹೂ ಇರ್ಬೋದು, ಗಿಡ ಇರ್ಬೋದು, ಹಣ್ಣು ಹಂಪಲು ಇರ್ಬೋದು, ಯಾವ್ದು ಬೇಕಾದ್ರೂ ಇರ್ಬೋದು, ಎಲ್ಲ ಪ್ರಕೃತಿಯಿಂದ ಸಿಗೋದೆ. ಇಲ್ಲಿ ಮನುಷ್ಯ ನಿರ್ಮಿತಿ ಅಲ್ಲ, ಎಲ್ಲ ಪ್ರಕೃತಿ ಸಿಗುದನ್ನು ಮಾಡಿ ನೀವು ಜನಗಳಿಗೆ ಔಷಧಿ ಕೊಟ್ಟು ಅವರಿಗೆ ನೀವು ಹೀಲ್ ಮಾಡೋರಿದ್ದೀರಿ. ಇದರಿಂದ ಎಣ್ಣೆ ಸಹ, ಎಣ್ಣೆ ಇರ್ಬೋದು, ಔಷಧಿ ಇರ್ಬೋದು, ಯಾವ್ದು ಬೇಕಾದ್ರೂ ಇರ್ಬೋದು. Holistic skin care specialist. So ಇಲ್ಲಿ ಕೆಲವರು ನೀವು ನಿಮ್ಮ ಕೈ ಇರ್ಬೋದು, ಕೆಲವರ ಕೈ ಎಷ್ಟು ಚೆನ್ನಾಗಿರ್ತದೆ ಅಂತ ಹೇಳಿದ್ರೆ, ನೀವೇನಾದ್ರೂ ಯಾವುದೇ ಒಂದು ಎಣ್ಣೆನ ಹಚ್ಚಿ ಒಬ್ರಿಗೆ ನೀವು ಮಸಾಜ್ ಮಾಡಿದ್ರೆ ಅಂತ ಹೇಳಿ, ನೋವಿರೋ ಜಾಗ ಇರ್ಬೋದು, ಯಾವುದೇ ಇದ್ದಿರ್ಬೋದು, ಅವರಿಗೆ ಆ ನೋವು ಹೀಲ್ ಆಗ್ತದೆ. ಅದು ನಿಮ್ಗೆ ಗೊತ್ತಿರ್ಬೋದು. ಹೋಲಿಸ್ಟಿಕ್ ಸ್ಕಿನ್ ಕೇರ್ ಸ್ಪೆಷಲಿಸ್ಟ್, ನೀವು ಯಾವ ಜಾಗದಿಂದ ಅವರಿಗೆ ಒಳ್ಳೇದಾಗ್ಲಿ ಅಂತ ಮನಸ್ಸಿಂದ ಮುಟ್ತೀರಾ, ಸೊ ಅವರಿಗೆ ಆ ಜಾಗದಲ್ಲಿ ಹೀಲಿಂಗ್ ಸಿಗ್ತದೆ. ಸೊ ಇಲ್ಲಿ ಒಂಥರ ಮಸಾಜ್ ಅಂತಲೇ ಅಲ್ಲ, ನೀವು ಕೆಲವರು ಕೈ ಎತ್ತಿ ನೀವು ಹೀಗೆ ಆಶೀರ್ವಾದ ಮಾಡಿದ್ರು ಕೆಲವರಿಗೆ ಬ್ಲೆಸ್ಸಿಂಗ್ ಸಿಗ್ತದೆ. ಅಂದ್ರೆ ನಿಮ್ಮ ಚರ್ಮದಲ್ಲಿ ಅಥವಾ ನಿಮ್ಮ ಸ್ಕಿನ್ ಅಲ್ಲಿ ಇದ್ದಿರ್ಬೋದು, ನಿಮ್ಮ ಕೈಯಲ್ಲಿ ಇದ್ದಿರ್ಬೋದು, ನೀವು ಅದರ ಸ್ಪೆಷಲಿಸ್ಟ್ ಇರ್ಬೋದು, ಹೀಲರ್ ಇರ್ಬೋದು. ಇನ್ ಕೆಲವರು ನೀವು ಮ್ಯೂಸಿಕ್ ಮುಖಾಂತರ ನಿಮ್ಗೆ ದೇವರ ಹಾಡುಗಳು ಅಥವಾ ಬೇರೆ ಯಾವ್ದಾದ್ರು ಮ್ಯೂಸಿಕ್ ಇರ್ಬೋದು, ಈ ಮ್ಯೂಸಿಕ್ ಮುಖಾಂತರ ನಿಮ್ಗೆ ಹೀಲಿಂಗ್ ಬೇರೆಯವರಿಗೆ ನೀವು ಕೊಡ್ಬೋದು.
ಅಥವಾ ನಿಮ್ಗೆ ಏನಾದ್ರೂ ಹಾಡು ಹೇಳೋದು ಇಷ್ಟ ಇದ್ದಿರ್ಬೋದು, ಅಥವಾ ಡ್ಯಾನ್ಸ್ ಮಾಡೋದು ಇಷ್ಟ ಇದ್ದಿರ್ಬೋದು, ಅಥವಾ ಮ್ಯೂಸಿಕ್ ಯಾವ್ದು ಬೇಕಾದ್ರೂ ಇದ್ದಿರ್ಬೋದು. ಸೊ ಇಲ್ಲಿ ಜಾಸ್ತಿ ಅಂದ್ರೆ ಕಿವಿ ಶ್ರವಣ ಮೂಲಕ, ಅಂದ್ರೆ ಆ ಮಾಧುರ್ಯ, ನಿಮ್ಮ ಧ್ವನಿಯ ಮಾಧುರ್ಯ ಅಥವಾ ಈ ಸಂಗೀತದ ಮಾಧುರ್ಯ ನಿಮ್ಮಲ್ಲಿದೆ. ಸೊ ಅದ್ರ ಮೂಲಕ ನೀವು ಸ್ಪಿರಿಚುವಲ್ ಗಿಫ್ಟ್ ನಿಮ್ಗೆ ದೇವರು ಕೊಟ್ಟಿದ್ದಾರೆ. ಸೊ ಇದು ಪೈಲ್ ನಂಬರ್ 3 ರೀಡಿಂಗ್. ಇಲ್ಲಿಗೆ ರೀಡಿಂಗ್ ಮುಗಿಸ್ತಿದ್ದೇನೆ. ನೆಕ್ಸ್ಟ್ ಮೇದಿನಿ ಜ್ಯೋತಿಷ್ಯ ಹೇಳ್ತಿದ್ದೇನೆ. ಈ ಮೇದಿನಿ ಜ್ಯೋತಿಷ್ಯಕ್ಕೆ ಎಲ್ರಿಗೂ ನಮಸ್ಕಾರ. ಯೂನಿವರ್ಸ್ ಇಚ್ಛೆ ಇದ್ರೆ ಮಾತ್ರ ಈ ವಿಡಿಯೋ ನಿಮ್ಗೆ ಸಿಗ್ತದೆ. ಇದು ಆಸ್ ಎ ಜನರಲ್ ಆಗಿ ತಕೊಳ್ಳಿ, ನಾನು ಹೇಳಿದ್ದು ನಡಿಲೇಬೇಕಂತ ಇಲ್ಲ. ಸೊ ಇಲ್ಲಿ ನಾನು ನಿಮ್ಮನ್ನು ಹೆದರ್ಸ್ತಾನೂ ಇಲ್ಲ. ಸೊ ಇಲ್ಲಿ ಏನಾಗ್ಬೋದು ಅನ್ನೋದೊಂದು ಸ್ವಲ್ಪ ಬ್ರೀಫ್ ಆಗಿ ಹೇಳ್ತಿದ್ದೇನೆ. ಸೊ ಮೇದಿನಿ ಜ್ಯೋತಿಷ ಅಂದ್ರೆ ಇದು ಭೂಮಿಯ ಜ್ಯೋತಿಷ. ಇದ್ರಲ್ಲಿ ಎಲ್ಲಾ ವಸ್ತುಗಳು ಬರ್ತವೆ, ಮಳೆ, ಬೆಳೆ, ಕೃಷಿ ಎಲ್ಲಾನು ಬರ್ತದೆ. ಭೂಮಿಯ ಮೇಲೆ ಭೂಕಂಪ ಯಾವಾಗ ಆಗ್ತದೆ ಅಥವಾ ಜನಗಳು ಹೇಗಿರ್ತಾರೆ ಅಂತ ಹೇಳಿ. ಸೊ ಇಲ್ಲಿ ನಾನು ಸ್ವಲ್ಪ ಹೇಳ್ತಿದ್ದೇನೆ, ಅದ್ರ ಜೊತೆಗೆ ಸ್ವಲ್ಪ ನನ್ನ ಇಂಟ್ಯೂಟಿವ್ 50-50 ಇರ್ತದೆ. ಸೊ ಈ ನನಗೆ ಮೇದಿನಿ ಜ್ಯೋತಿಷ ಹೇಳಿಕೊಟ್ಟ ನಕ್ಷತ್ರ ನಾಡಿ ದಿನೇಶ್ ಗುರುಗಳಿಗೆ ನಾನು ಕೃತಜ್ಞತೆಯನ್ನು ಅರ್ಪಿಸ್ತಿದ್ದೇನೆ. ಮೊದಲನಾಗಿ ನಮ್ಮ ಗುರುಗಳು ಈ ಮೇದಿನಿ ಜ್ಯೋತಿಷ ಡೀಟೇಲ್ ಆಗಿ ಹೇಳ್ತಾರೆ ಯುಗಾದಿ ಭವಿಷ್ಯದಲ್ಲಿ. ಸೊ ನಾನು ಸ್ವಲ್ಪ ಮಾತ್ರ ಹೇಳ್ತಿದ್ದೇನೆ, ಸ್ವಲ್ಪ ಇಂಟ್ಯೂಟಿವ್ಲಿ. ನಂಗೆ ಯೂನಿವರ್ಸ್ ಕಡೆಯಿಂದ ಮೆಸೇಜ್ ಬಂದಿದೆ ಇದು ಕೊಡ್ಬೇಕು ಅಂತ ಹೇಳಿ. ಸೊ ಯೂನಿವರ್ಸ್ ಇಚ್ಛೆ ಇದ್ರೆ ಮಾತ್ರ ಈ ವಿಡಿಯೋ ನಿಮ್ಗೆ ಸಿಗ್ತದೆ. ಸೊ ಇದು ಆಸ್ ಎ ಜನರಲ್ ಆಗಿ ತಕೊಳ್ಳಿ ಅಂತ ಎಲ್ರಿಗೂ ಹೇಳ್ತಿದ್ದೇನೆ. 2025 ಅಂದ್ರೆ 9, ಇದೊಂಥರ ಕಂಪ್ಲೀಷನ್ ಅಂತಲೇ ಹೇಳ್ಬೋದು. 9 ನಂಬರ್ ಇದು ಮಂಗಳ ಗ್ರಹದ ನಂಬರ್, ಮಾರ್ಸ್, ಕುಜ, ಭೂಮಿ ಸುತ, ಅರ್ತ್ ಆಫ್ the ಸನ್ ಅಂತ ಹೇಳ್ತಾರೆ ಈ ಮಂಗಳನಿಗೆ. ಮಂಗಳ ಗ್ರಹ ಅಂದ್ರೆ ಇದ್ರ ಅಂದ್ರೆ ಕ್ಯಾರೆಕ್ಟರಿಸ್ಟ್ ಗುಣಲಕ್ಷಣಗಳು ಹೇಗಿರ್ತವೆ? ಬೆಂಕಿ, ಯುದ್ಧ, ಜನರು ದಂಗೆ ಏಳ್ತಾರೆ, ಒಂದು ಪ್ರಕ್ಷುಬ್ಧ ಪರಿಸ್ಥಿತಿ ಬರ್ತದೆ, ಒಂದು ಶಕ್ತಿಯುತ ಬೆಳವಣಿಗೆ. ಮಂಗಳ ಅಂತ ಹೇಳಿದ್ರೆ ಇವರು ಸೇನಾಧಿಪತಿಯ ನೇತೃತ್ವ ವಹಿಸಿರ್ತಾರೆ. ಸೊ ರಕ್ತಪಾತ, ಆಕ್ಸಿಡೆಂಟ್ಗಳಾಗ್ಬೋದು, ಮೇಜರ್ ಬ್ಲೀಡಿಂಗ್, ತುಂಬಾ ರಕ್ತಪಾತಗಳಾಗ್ಬೋದು, ಜನರು ದಂಗೆ ಏಳ್ಬೋದು, ಮಹಾಮಾರಿ ಬರ್ಬೋದು, ಪ್ರಬಲ ಭೂಕಂಪ ಅಂದ್ರೆ ತುಂಬಾ ನೊಟೋರಿಯಸ್ ಅರ್ತ್ ಕ್ವೇಕ್ ಆಗ್ತದೆ, ಫ್ರೀಕ್ವೆಂಟ್ಲಿ ಆಗ್ತಾ ಇರ್ತದೆ ಭೂಕಂಪ. ಇಲ್ಲಿ ಎಲ್ಲ ಕಡೆಯಿಂದ ಮಳೆ ಬೆಳೆ ಹಾನಿಯಾಗಿರ್ತದೆ, ಕೃಷಿಗೂ ಹಾನಿ ಆಗ್ತಾ ಇರ್ತದೆ. ಸೊ 2026 ಅಂತ ಹೇಳಿದ್ರೆ 10, ಇದೊಂದು ಎಂಡ್, 10 ಅಂತ ಹೇಳಿದ್ರೆ ಎಂಡ್, 2 4 + 6 10. ಸೊ ಇದೊಂದು ಎಂಡ್ ಆಗ್ತಾ ಇದೆ. ಸೊ ಇದೊಂದು ಯುಗ ಪರಿವರ್ತನೆ ಅಂತಲೇ ಹೇಳ್ಬೋದು. ಶನಿ 30 ವರ್ಷದ ನಂತರ ಮೀನರಾಶಿಗೆ ಕಾಲಿಡ್ತಾ ಇದ್ದಾರೆ. ಸೊ ಈಗ ಸಿಂಹ ಲಗ್ನ 2025 ಅಂತ ಹೇಳಿದ್ರೆ ಸಿಂಹ ಲಗ್ನದಲ್ಲಿ ಮೇದಿನಿ ಭವಿಷ್ಯ ಸ್ಟಾರ್ಟ್ ಆಗ್ತಿದೆ. ಸೊ ಒಂದು ಇಲ್ಲಿ ಇದ್ರ ಜೊತೆಗೆ ಒಂದು ಗುರು ಅತಿಚಾರಿ ಆಗ್ತಿದ್ದಾನೆ, ಫಾಸ್ಟ್ ಮೂವ್ಮೆಂಟ್ ಆಫ್ ಜುಪಿಟರ್. ಈ ಫಾಸ್ಟ್ ಮೂವ್ಮೆಂಟ್ ಆಫ್ ಜುಪಿಟರ್ ಆದ್ರೆ ಏನಾಗ್ತದೆ? ಈ ಮಂಗಳ ಗ್ರಹದ ಮಂಗಳ ಜೊತೆ ಶನಿ ಸೇರ್ತದೆ. ಶನಿ ಅಂದ್ರೆ ಧರ್ಮ ಕರ್ಮಾಧಿಪತಿ. ಸೊ ಏನಾಗ್ಬೋದು? ವಿಶ್ವ ಯುದ್ಧಗಳಾಗ್ಬೋದು, ದೊಡ್ಡ ಪ್ರಮಾಣದಲ್ಲಿ ಬೆಂಕಿ ಬೆಂಕಿ ಹೇಳ್ಬೋದು, ಜನರು ದಂಗೆ ಏಳ್ತಾರೆ, ಪ್ರಕ್ಷುಬ್ಧ ಪರಿಸ್ಥಿತಿ ಆಗ್ಬೋದು, ಒಂದು ಶಕ್ತಿಯುತ ಬೆಳವಣಿಗೆ ಆಗ್ತದೆ, ಅಂದ್ರೆ ಎಣಿಸದ ರೀತಿಯಲ್ಲಿ ಒಂದು ಮೂವ್ಮೆಂಟ್ ಆಗ್ಬೋದು. ಸೊ ತುಂಬಾ ಎಲ್ಲಾ ಕಡೆ ಭೂಕಂಪಗಳಾಗ್ಬೋದು, ಒಂದು ದೊಡ್ಡ ಮಹಾಮಾರಿ ಬರ್ಬೋದು, ಅಂದ್ರೆ ಒಂದು ಡಿಸೀಸ್, ಈ ರೋಗಕ್ಕೆ ಯಾವುದೇ ಟ್ರೀಟ್ಮೆಂಟ್ ಸಿಗದೆ ಇರ್ಬೋದು, ಈ ರೋಗ ಏನಂತ ಗೊತ್ತಾಗದೆ ಇದ್ದಿರ್ಬೋದು. ಇದು ಜುಪಿಟರ್ ಟ್ರಾನ್ಸ್ಮಿಟ್ ಅಂದ್ರೆ ಅತಿಚಾರಿ ಗುರುಗ್ರಹ ಅಂತ ಹೇಳ್ತಾರೆ. ಅಂದ್ರೆ ಫಾಸ್ಟ್ ಮೂವ್ಮೆಂಟ್. ಸಾಧಾರಣ ಗುರುಗ್ರಹ ಒಂದು ರಾಶಿಯಿಂದ ಇನ್ನೊಂದು ರಾಶಿಗೆ ಪರಿವರ್ತನೆ ಆಗ್ಬೇಕಿದ್ರೆ ಒಂದೊಂದು ವರ್ಷ ತಕೊಳ್ತದೆ. ಸೊ 12 ವರ್ಷದಲ್ಲಿ ಗುರುಗ್ರಹ ಒಂದು ಸುತ್ತು ಹೊಡಿತದೆ. ಸೊ ಫಾಸ್ಟ್ ಮೂವ್ಮೆಂಟ್ ಅಂತ ಹೇಳಿದ್ರೆ ಈ ಗುರುಗ್ರಹ ಒಂದು ವರ್ಷದೊಳಗೆ 2 ಸಲ ಈ ರಾಶಿಯನ್ನು ಸುತ್ತ ಹಾಕ್ತದೆ. ಸೊ ಏನಾಗ್ತದೆ ಅಂತ ಹೇಳಿ ನೋಡುವ. ಏಪ್ರಿಲ್ 13ಕ್ಕೆ 2022 ಮೀನದಲ್ಲಿ ಇತ್ತು. ಸೊ 2019 ಎಲ್ರಿಗೂ ಗೊತ್ತಿರ್ಬೋದು, ಕೊರೋನಾ ಬಂದಿತ್ತು, ಏನೆಲ್ಲ ಆಗಿತ್ತು ನಮ್ಮ ಭೂಮಿ ಮೇಲೆ ಅಂತ ಹೇಳಿ. ಮಾರ್ಚ್ 2019ರಿಂದ ಮಾರ್ಚ್ 2020 ಧನು ರಾಶಿಯಿಂದ ಮಕರ ರಾಶಿಗೆ ಬಂದಿರೋದು. ಅಷ್ಟರೊಳಗೆ ಗುರು ಇಲ್ಲಿ 2 ಸಲ ಸುತ್ತು ಬಂದಂದ್ರೆ ಇದೊಂಥರ ಫಾಸ್ಟ್ ಮೂವ್ಮೆಂಟ್ ಇತ್ತು. ಆ ಟೈಮಲ್ಲಿ ಕೊರೋನಾ ಬಂದಿತ್ತು, ತುಂಬಾನೇ ಸಮಸ್ಯೆ ಆಗಿತ್ತು. ಇಲ್ಲಿ ಏಪ್ರಿಲ್ 2021ರಿಂದ ಏಪ್ರಿಲ್ 2026 ತನಕ, ಅಂದ್ರೆ ಕುಂಭದಿಂದ ಮೀನ. ಸೊ ಇಲ್ಲಿ 3 ಸಲ ರಿಟ್ರೋಗ್ರೇಡ್ ಆಗಿದೆ, ಅಂದ್ರೆ ಸಾರಿ 3 ಸಲ ಇಲ್ಲಿ ಜುಪಿಟರ್ ಮೂವ್ಮೆಂಟ್ ಆಗಿದೆ. ಇದು ಸ್ಟ್ರೈಟ್ ಇರ್ಬೋದು ಅಥವಾ ರಿಟ್ರೋಗ್ರೇಡ್ ಇದ್ದಿರ್ಬೋದು. ಸೊ 23ರಿಂದ ಗುರುಗ್ರಹ ಮತ್ತೆ 12 ರಾಶಿಗೆ ಒಂದೊಂದು ವರ್ಷ ತಕೊಳ್ತಾ ಇದೆ. ನೀವು ಮಾಸ್ಟರ್ ಸೋಲ್ಸ್ ಇರ್ಬೋದು, ಅಥವಾ ನೀವು ಗುರುಗ್ರಹದ ಏನಾದ್ರೂ ನೀವು ಗುರುಗ್ರಹದ ಅಧಿಪತಿಗೆ ಹುಟ್ಟಿರ್ಬೋದು, ಅಥವಾ ನಿಮ್ಗೆ ಏನಾದ್ರೂ ಗುರುಗಳಾಗೋ ನಿಮ್ಗೆ ಇದಿತ್ತು ಅಂತ ಹೇಳಿದ್ರೆ ಈ ಅತಿಚಾರಿ ಗುರುಗ್ರಹ ಬಂದಾಗ ನೀವು ಆಟೋಮೆಟಿಕ್ ಆಗಿ ನಿಮ್ಮ ಸೋಲ್ ಪರ್ಪಸ್ ಅನ್ನು ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡ್ತೀರಿ. ಸೊ ಅಂದ್ರೆ ಆ ಟೈಮ್ ಹಾಗೆ ಬರ್ತದೆ, ನಿಮ್ಗೊಂದು ಅವೇಕನಿಂಗ್ ಕೊಡ್ತದೆ ಈ ಗುರುಗ್ರಹ. ಇದು ತುಂಬಾ ದೈತ್ಯ ಗ್ರಹ. ಸೊ ಅವೇಕನ್ ಆಗಿ ನೀವು ಬೇರೆಯವರಿಗೆ ನೀವು ಮಾರ್ಗದರ್ಶನ ತೋರಿಸಿ ಅಂತ ಈ ಗುರುಗ್ರಹ ಹೇಳ್ತದೆ. ಸೊ 21ರ ತನಕನು ಗುರುಗ್ರಹ ತುಂಬಾ ಫಾಸ್ಟ್ ಇತ್ತು. ಸೊ 21ರ ನಂತರ ಗುರುಗ್ರಹ ಮತ್ತೆ ಸ್ಲೋ ಆಗಿದೆ, 22, 23. ಸೊ 2024ರ ತನಕನೂ ಗುರುಗ್ರಹ ತುಂಬಾ ತುಂಬಾ ಅದರ ಪಾಡಿಗೆ ಅದು ನಾರ್ಮಲ್. 2018ರಿಂದ 2021ರ ತನಕ ತುಂಬಾ ಫಾಸ್ಟ್ ಇತ್ತು 3 ವರ್ಷ. ಸೊ 3 ವರ್ಷದ ನಂತರ ಮತ್ತೆ 3 ವರ್ಷ ಈಗ ನಾರ್ಮಲ್ ಆಗಿದೆ. ಈಗ ಜನಗಳೆಲ್ಲ ಒಂದು ನಾರ್ಮಲ್ ಲೆವೆಲ್ಗೆ ಬಂದಿದ್ದಾರೆ. ಸೊ ಮೇ 14 2025ರಿಂದ, ಮೇ 14 2025ರಿಂದ ಈ ಗುರುಗ್ರಹ ಮತ್ತೆ ಇದು ಫಾಸ್ಟ್ ಮೂವ್ಮೆಂಟ್ ಆಗ್ಲಿಕ್ಕೆ ಸ್ಟಾರ್ಟ್ ಆಗಿದೆ. ಇದು 8 ವರ್ಷ ಇರ್ತದೆ. ಸೊ 25, 26, 27, 28, 2029, 2030ರ ತನಕನೂ ಇರ್ತದೆ. ಸೊ 8 ವರ್ಷ ಅಂತ ಹೇಳಿದ್ರೆ 2032, 2025ರಿಂದ. ಸೊ ಇದರ ಮೀನಿಂಗ್ ಏನಂತ ಹೇಳಿದ್ರೆ, ಒಂದು ದೊಡ್ಡ ರೋಗ ಬರ್ತದೆ. ಈ ರೋಗ ವೈದ್ಯಕೀಯ ರಂಗದವರಿಗೆ ಒಂದು ಸವಾಲಾಗ್ತದೆ. ಈ ರೋಗ ಏನು, ಇದಕ್ಕೆ ಟ್ರೀಟ್ಮೆಂಟ್ ಏನು, ಇದಕ್ಕೆ ಚಿಕಿತ್ಸೆ ಸಿಗದೆ ಇರ್ಬೋದು, ಇದಕ್ಕೆ ಲಸಿಕೆ ಸಿಗದೆ ಇದ್ದಿರ್ಬೋದು. ಸೊ ಒಂದು ಮಹಾಮಾರಿ ಇದು. ಒಂದು 8 ವರ್ಷ ಈ ಭೂಮಿಯನ್ನು ಒಂದು ಇದ್ರಲ್ಲಿ ಭೂಮಿಯನ್ನು ಇದು ಮಾಡೋದಿದೆ. ಸೊ ಎಲ್ರಿಗೂ ಅದೊಂದು ಕಾಷನ್, ರೆಡಿಯಾಗಿ, ನಿಮ್ಮ ಹೀಲಿಂಗ್ ರೆಡಿಯಾಗಿ, ಜನಗಳಿಗೆ ಹೀಲಿಂಗ್ ಕೊಡಿ. ಜನಗಳು ತುಂಬಾ ದುಃಖದಲ್ಲಿದ್ದಾರೆ. ಈ ಮಹಾಮಾರಿಯನ್ನಾಗ್ಲಿ ಅಥವಾ ಏನು ಈ ಡಿಸ್ಟ್ರಕ್ಷನ್ ಅಲ್ಲಾಗ್ಲಿ ಇದು ತಡಿಲಿಕ್ಕೆ ಮಾನವರಾದ ನಮ್ಮಿಂದಂತೂ ಸಾಧ್ಯ ಇಲ್ಲ. ದೇವರು ಡಿಸ್ಟ್ರಕ್ಷನ್ ಮಾಡ್ಲಿಕ್ಕೆ ಹೊರಟಿದ್ದಾರೆ, ಯುಗ ಪರಿವರ್ತನೆ. ಹೀಲರ್ಸ್ ಗೆ ಒಂದು ಕಾಷನ್, ನೀವು ರೆಡಿ ಆಗ್ಬೇಕು ಜನಗಳಿಗೆ ಹೀಲಿಂಗ್ ಕೊಡ್ಲಿಕ್ಕೆ ಅಂತ ಹೇಳಿ. ಸೊ ನಿಮ್ಮ ಗೈಡೆನ್ಸ್ ಇರ್ಬೋದು, ನಿಮ್ಮ ಹೀಲಿಂಗ್ ಇರ್ಬೋದು, ನಿಮ್ಮ ಮಾರ್ಗದರ್ಶನ ಇರ್ಬೋದು, ಏನೇ ಇರ್ಬೋದು, ಇಲ್ಲಿ ಜನಗಳಿಗೆ ತುಂಬಾ ಇಂಪಾರ್ಟೆಂಟ್ ಆಗ್ತದೆ ಇಲ್ಲಿ. ಸೊ ನೀವೇನಾದ್ರೂ ಮಾಸ್ಟರ್ ಸೋಲ್ಸ್ ಅಥವಾ ಯಾರು ಗುರುಗಳು ಇದ್ದೀರಾ, ನೀವು ಕೂಡಲೇ ಅವೇಕನಿಂಗ್ ಆಗ್ಬೇಕು ಅಂತ ಯೂನಿವರ್ಸ್ ಹೇಳ್ತಿದ್ದಾರೆ. ಸೊ ಇದು ಮೇದಿನಿ ಜ್ಯೋತಿಷ್ಯ ಸ್ಟಾರ್ಟ್ ಮಾಡ್ತಿದ್ದೇನೆ. ಸೊ ಇಲ್ಲಿ ಶನಿ ಕುಂಭರಾಶಿ ಇದ್ರೂನು ಈ ಯುಗದ ಭವಿಷ್ಯದ ಪ್ರಕಾರ, ಭಾವದ ಪ್ರಕಾರ ಶನಿ ಮೀನರಾಶಿಗೆ ಎಂಟ್ರಿ ಕೊಡ್ತಿದ್ದಾನೆ. ಅಂದ್ರೆ 30 ವರ್ಷದ ನಂತರ ಈ ಶನಿ ಮೀನರಾಶಿಗೆ ಬರ್ತಾ ಇದ್ರ ಜೊತೆ ರಾಹು ಇದೆ, ಬುಧ ಇದೆ, ಶುಕ್ರ ಇದೆ, ಸೂರ್ಯ ಚಂದ್ರ ಇದ್ದಾರೆ, ಇಷ್ಟು ಗ್ರಹಗಳು ಎಂಟನೇ ಮನೆ. ಸೊ ಲಗ್ನಾಧಿಪತಿ ಸಿಂಹ, ಸಿಂಹ ಲಗ್ನದಲ್ಲಿ ಯುಗಾದಿ ಭವಿಷ್ಯ ಸ್ಟಾರ್ಟ್ ಆಗ್ತದೆ 2025. ಸಿಂಹರಾಶಿ, ಸಾರಿ, ಸೂರ್ಯ ಅಂತ ಹೇಳಿದ್ರೆ ಇದು ಮೇಲ್ಫಿಕ್ ಪ್ಲಾನೆಟ್. ಸೊ ಲಗ್ನಾಧಿಪತಿ ಎಂಟನೇ ಮನೆ, ಎಂಟನೇ ಮನೆ ಅಂತ ಹೇಳಿದ್ರೆ ತುಂಬಾ ನಿಗೂಢ, ಇದೊಂಥರ ತುಂಬಾ ದುಃಖದ ಮನೆ ಅಂತಲೇ ಹೇಳ್ಬೋದು, ತುಂಬಾ ಕಷ್ಟದ ಮನೆ ಇದು, ಅಬ್ಸ್ಟ್ಯಾಕಲ್ಸ್ ಜಾಸ್ತಿ ಆಗ್ತವೆ. ಸೊ ಇಲ್ಲಿ ಶನಿನೂ ಭಾವದ ಪ್ರಕಾರ ಎಂಟನೇ ಮನೇಲಿ ಇರ್ತಾನೆ. ಸೊ 6 ಗ್ರಹಗಳು ಇಲ್ಲಿ ಎಂಟನೇ ಮನೇಲಿ ಇರ್ತವೆ. ಗುರುಗ್ರಹ ವೃಷಭ ರಾಶಿಯಲ್ಲಿ ಇರ್ತದೆ, ಕೇಂದ್ರದಲ್ಲಿ ಇರ್ತದೆ ಗುರುಗ್ರಹ. ಸೊ ಇದರಿಂದಾಗಿ ಒಂದು ಈ ಗುರುಗ್ರಹ ವೃಷಭ ರಾಶಿಯಿಂದ ಇದಕ್ಕೆ ಕೇಂದ್ರ ಅಂತ ಹೇಳ್ತಾರೆ. ಸೊ ಕೇಂದ್ರದಲ್ಲಿರುವುದರಿಂದ ಗುರುಗ್ರಹ ಒಂದು ನಟೋರಿಯಸ್ ಭೂಕಂಪ ಆಗ್ಬೋದು ಅಂತ ಹೇಳಿ, ಅಂದ್ರೆ ಈ ಭೂಕಂಪ ಆದಾಗ ತುಂಬಾ ಸಾವು ನೋವುಗಳು ಸಂಭವಿಸಬಹುದು, ತುಂಬಾ ಪ್ರಬಲ ಭೂಕಂಪ ಆಗ್ತದೆ, ತುಂಬಾ ಜನಸಾಮಾನ್ಯರಿಗೆ ಕಷ್ಟ ಆಗ್ಬೋದು. ಸೊ ಇಲ್ಲಿ ಲಗ್ನಾಧಿಪತಿ ಎಂಟನೇ ಮನೆಗೆ ಬಂದ್ರೆ ಏನಾಗ್ತದೆ ಅಂತ ಹೇಳಿದ್ರೆ, ಒಂದು ಡಿಸಾಸ್ಟರ್ ಬರ್ಬೋದು, ಟ್ರಾಜಿಕ್ ಈವೆಂಟ್ಸ್ ಆಗ್ಬೋದು, ಎಲ್ಲ ಜನರಿಗೆ ತುಂಬಾ ಸಮಸ್ಯೆಗಳಾಗಿರ್ಬೋದು, ಡಿಸ್ಟ್ರಕ್ಷನ್ ಸ್ಟಾರ್ಟ್ ಆಗ್ತದೆ, ಡೆತ್ ರೇಟ್ ಜಾಸ್ತಿ ಆಗ್ತವೆ, ಹಿಡನ್ ಥಿಂಗ್ಸ್, ವಾರ್ಸ್ ಸ್ಟಾರ್ಟ್ ಆಗ್ಬೋದು. ಇಲ್ಲಿ ಏಳನೇ ಮನೆಯಲ್ಲಿ ಶನಿ ಇರುವುದ್ರಿಂದ ಯುದ್ಧಗಳು ಸ್ಟಾರ್ಟ್ ಆಗ್ತವೆ. ಸೊ ಎನಿಮೀಸ್ ಜಾಸ್ತಿ ಆಗ್ತಾರೆ, ಕಳ್ಳತನ ಜಾಸ್ತಿ ಆಗ್ತವೆ, ಫಾರಿನ್ ಸೀಕ್ರೆಟ್ ಏಜೆಂಟ್ ಜಾಸ್ತಿ ಆಗ್ತವೆ. ಸೊ 2025ರಲ್ಲಿ ಜನಗಳು ಮತ್ತೆ ಸಂಪತ್ತು ಇವು ಬೆಂಕಿಯಿಂದಾಗಿ ಹಾಳಾಗುವ ಸಾಧ್ಯತೆಗಳು ತುಂಬಾ ಇದೆ. Loss of lives and wealth due to fire. ಇಲ್ಲಿ ಅಂದ್ರೆ ಇದು ಡೇಂಜರ್ ಪೀರಿಯಡ್ ಸ್ಟಾರ್ಟ್ ಆಗಿದೆ ಅಂತಲೇ ಹೇಳ್ಬೋದು 2025ರಲ್ಲಿ. ಇದು 1914 ಮೊದಲನೇ ಮಹಾಯುದ್ಧ 4 ವರ್ಷ ನಡೆದಿತ್ತು, 14ರಿಂದ 18. ಆ ಟೈಮಲ್ಲಿ ಇದು ಮೇದಿನಿ ಜ್ಯೋತಿಷ. ಆ ಟೈಮಲ್ಲಿ ವೃಶ್ಚಿಕ ಲಗ್ನ ಇತ್ತು, ಅಂದ್ರೆ ಮಂಗಳ ಗ್ರಹದ ಲಗ್ನ ಇದು. ವೃಶ್ಚಿಕ ಅಂತ ಹೇಳಿದ್ರೆ ಮಂಗಳ ಗ್ರಹ, ಮಂಗಳ ಗ್ರಹ ಎಂಟನೇ ಮನೆಯಲ್ಲಿ ತುಂಬಾ ನಿಗೂಢ, ಇದು ಒಂಥರ ತುಂಬಾ ಸಾವು ನೋವಿನ ಮನೆ ಎಂಟನೇ ಮನೆ ಅಂತ ಹೇಳಿದ್ರೆ ತುಂಬಾ ನಷ್ಟದ ಮನೆ ಅಂತಲೇ ಹೇಳ್ಬೋದು. ಇಲ್ಲಿ ಪ್ಲಸ್ ಮೈನಸ್ ಏನ್ ಬೇಕಾದ್ರೂ ಆಗ್ಬೋದು. ಇಲ್ಲಿ ಶನಿ ಏಳನೇ ಮನೆಯಲ್ಲಿದೆ ವೃಷಭ ರಾಶಿಯಲ್ಲಿ. ಸೊ 2025ರಲ್ಲೂ ಶನಿ ಏಳನೇ ಮನೆಯಲ್ಲಿದೆ ಕುಂಭ ರಾಶಿಯಲ್ಲಿ. ಸೊ ಮಂಗಳ ಗ್ರಹ 2025 ಅಂತ ಹೇಳಿದ್ರೆ 9.
ಈ 1939ರಲ್ಲಿ ಎರಡನೇ ಮಹಾಯುದ್ಧ, ವಿಶ್ವಯುದ್ಧ ನಡೆದಿತ್ತು. ಸೊ ಇದು 6 ವರ್ಷಗಳ ಕಾಲ ನಡೆದಿತ್ತು. ಆವಾಗ ಲಗ್ನ ಮೀನ ಲಗ್ನ ಬಂದಿತ್ತು, ಶನಿ ಲಗ್ನದಲ್ಲಿತ್ತು, ಸೂರ್ಯ, ಚಂದ್ರ, ಬುಧ, ಶನಿ. ಇದು 1931ರಲ್ಲಿ ವಿಶ್ವಯುದ್ಧ ಆದಾಗ. ಸೊ 2022 ಅಂದ್ರೆ ಸಾರಿ, 2026, 2026 ಅಂತ ಹೇಳಿದ್ರೆ ಇದು 10, ಒಂದು ಕಂಪ್ಲೀಷನ್ ಆಗ್ತಾ ಇದೆ. ಸೊ ಇಲ್ಲೂ ಲಗ್ನದಲ್ಲಿ ಶನಿ ಇದೆ, ಸೂರ್ಯಚಂದ್ರ ಇದ್ದಾರೆ, ಪ್ಲಸ್ ಶುಕ್ರ ಇದೆ. ಸೊ ಇಲ್ಲಿ ಮೀನ ಲಗ್ನ, ಮೀನ ಅಂದ್ರೆ ಇದು 12ನೇ ರಾಶಿ. ಅಂದ್ರೆ ಮೇಷ ಅಂದ್ರೆ ಮೊದಲನೇ ರಾಶಿ, ಮೀನ ಅಂದ್ರೆ 12ನೇ ರಾಶಿ, ಕೊನೆ ರಾಶಿ, ಇದೊಂಥರ ಎಂಡ್. ಇದ್ರ ಜೊತೆ ಶನಿ ಲಗ್ನದಲ್ಲೇ ಇದ್ದಾನೆ, ಅಂದ್ರೆ ಲಗ್ನ ತುಂಬಾ ಇಂಪಾರ್ಟೆಂಟ್. 2025ರಲ್ಲಿ ಸಿಂಹ ಲಗ್ನ ಇತ್ತು, ಲಗ್ನಾಧಿಪತಿ ಮೀನರಾಶಿಗೆ ಬಂದಿದ್ರು. ಆದ್ರೆ 2026ರಲ್ಲಿ ಲಗ್ನಾಧಿಪತಿ ಲಗ್ನದಲ್ಲಿ ಇಲ್ಲ, ಲಗ್ನಾಧಿಪತಿ ಗುರುಗ್ರಹ 12ನೇ ಮನೆಯಲ್ಲಿ ಇದೆ. 12ನೇ ಮನೆ ಅಂದ್ರೆ ಇದು ಲಾಸಸ್ ಹೌಸ್, ಶನಿಯ ಮನೆ. ಗುರುವಿಗೂ ಶನಿವಿಗೂ ಫುಲ್ ಅಪೋಸಿಟ್. ಅದ್ರ ಜೊತೆ ಶನಿ ಗುರುವಿನ ಮನೆಯಲ್ಲಿ ಕೂತಿದ್ದಾರೆ, ಗುರು ಶನಿಯ ಮನೆಯಲ್ಲಿ ಕೂತಿದ್ದಾರೆ. ಸೊ ಲಗ್ನದಲ್ಲೇ ಕೂತು ಇಲ್ಲಿ ಜನಗಳಿಗೆ ಮತ್ತೆ ಪ್ರಾಣಿಗಳಿಗೆ ರೋಗಗಳು ಬರ್ಬೋದು, ಯುದ್ಧಗಳಾಗ್ಬೋದು, ವಿಶ್ವಯುದ್ಧಗಳಾಗ್ಬೋದು. ಸೊ ಬೆಂಕಿಯಿಂದ ಜನರಿಗೆ ಪ್ರಾಣಹಾನಿ ಆಗ್ಬೋದು, ಸಂಪತ್ತುಗಳು ನಾಶ ಆಗ್ಬೋದು ಬೆಂಕಿಯಿಂದ. ಸೊ ಕಳ್ಳತನ ಜಾಸ್ತಿ ಆಗಲಿದೆ. ಸೊ ಇಲ್ಲಿ 2025ರ ನಂತರ ಲೇಡೀಸ್ ತುಂಬಾ ಪವರ್ಗೆ ಬರೋರಿದ್ದಾರೆ, ಲಗ್ನದಲ್ಲಿ ಶುಕ್ರ ಇರೋದ್ರಿಂದ. ಸೊ 2026ರಲ್ಲಿ ಜನಗಳು ದಂಗೆ ಏಳ್ತಾರೆ, ಪ್ರಕ್ಷುಬ್ಧ ಪರಿಸ್ಥಿತಿ, ಪ್ರಾಣಿಗಳಿಗೆ ಮತ್ತೆ ಮನುಷ್ಯರಿಗೆ ರೋಗಗಳು ಬರ್ಬೋದು, ಮಹಾಮಾರಿ ಬರ್ಬೋದು, ಅಥವಾ ಬೆಂಕಿಯಿಂದ ಜನರ ಪ್ರಾಣಹಾನಿ, ಸಂಪತ್ತು ನಾಶ ಆಗ್ಬೋದು, ಪ್ರಕ್ಷುಬ್ಧ ಪರಿಸ್ಥಿತಿ ಒಂದು ನಿರ್ಮಾಣ ಆಗ್ತದೆ ಅಂತಲೇ ಹೇಳ್ಬೋದು. ಸೊ ಇಲ್ಲೂ ಪ್ರಬಲ ಭೂಕಂಪ ಇದೆ, ತುಂಬಾ ತೀರಾ ನಟೋರಿಯಸ್ ಅರ್ಥ್ಕ್ವೇಕ್ ಅಂತಲೇ ಹೇಳ್ಬೋದು 2026ರಲ್ಲೂ. ಸೊ 2027, ಸೊ 2027ರಲ್ಲೂ ಮೀನ ಲಗ್ನ ಇದೆ, ಶನಿ ಮೀನ ರಾಶಿಯಲ್ಲೇ ಇದ್ದಾರೆ. ಸೊ ಇಲ್ಲೂ ಪ್ರಕ್ಷುಬ್ಧ ಪರಿಸ್ಥಿತಿ, ಸೇಮ್ ಸಿಚುವೇಶನ್, ಸ್ವಲ್ಪ ಹೆಚ್ಚು ಕಡಿಮೆ ಆಗ್ಬೋದು, ಆದ್ರೂ ಕಂಟಿನ್ಯೂ ಆಗ್ತದೆ 2027. 2028ರಿಂದ ವೃಷಭ ಲಗ್ನ ಇದೆ. ಸೊ ಶನಿ ಇಲ್ಲಿ 12ನೇ ಮನೆಯಲ್ಲಿ ಕೂತಿದ್ದಾರೆ. ಸೊ 2025ರಿಂದ 2028 ತುಂಬಾ ಡೇಂಜರ್ ಪೀರಿಯಡ್ ಅಂತಲೇ ಹೇಳ್ಬೋದು ಜನರಿಗೆಲ್ಲ.
2029ರಲ್ಲಿ ಕುಂಭ ಲಗ್ನ ಇದೆ. ಅವಾಗ್ಲೂ ಶನಿ ಮೇಷರಾಶಿಯಲ್ಲಿದ್ದಾರೆ. ಮೇಷರಾಶಿ. ಸೊ ಇದು 2029, ಇದು 2030 ಮಕರ ಲಗ್ನ. ಸೊ 8 ವರ್ಷ ಜುಪಿಟರ್ ಅತಿಚಾರಿ 2025ರಿಂದ 2032ರ ತನಕ. ಇಲ್ಲಿ ತುಂಬಾ ಕಾನ್ಶಿಯಸ್ ಅಲ್ಲಿ ಇರ್ಬೇಕಾಗ್ತದೆ. ಯಾರೆಲ್ಲ ಸ್ಪಿರಿಚುವಲ್ ಜರ್ನಿಯಲ್ಲಿ ಇದ್ದೀರಾ, ಮಾಸ್ಟರ್ ಸೋಲ್ಸ್, ಅಥವಾ ಯಾರಿಗೆಲ್ಲ ವಿಡಿಯೋ ಸಿಗ್ತಿದೆಯಾ ನಿಮ್ಗೆ, ನೀವು ಸ್ಪಿರಿಚುವಲ್ ಜರ್ನಿಯಲ್ಲಿ ಇದ್ದೇನಾ ಇಲ್ವಾ ಅಂತ ಗೊತ್ತಿಲ್ಲದೆ ಇದ್ದಿರ್ಬೋದು. ಆದ್ರೆ ಎಲ್ರು ಈಗ ನೀವು ನಿಮ್ಮ ಸೋಲ್ ಪರ್ಪಸ್ ಮಾಡ್ಬೇಕು ಅಂತ ಯೂನಿವರ್ಸ್ ಹೇಳ್ತಿದ್ದಾರೆ ಇಲ್ಲಿ. ಇದು 1939 ಎರಡನೇ ವಿಶ್ವಯುದ್ಧದ ಇದು ಯುಗಾದಿ ಲಗ್ನ. ಎರಡು ಲಗ್ನದಲ್ಲಿ ಮೀನ ಲಗ್ನ ಶನಿ ಇದೆ, ಇಲ್ಲಿ ವೀನಸ್ ಇದೆ, ಇಲ್ಲಿ ಮರ್ಕ್ಯುರಿ ಇದೆ ಅಷ್ಟೇ. ಸೊ ಇದು ಆಸ್ ಎ ಜನರಲ್ ಆಗಿ ತಕೊಳ್ಳಿ, ನಾನು ಹೇಳಿದ್ದೆಲ್ಲ ಕರೆಕ್ಟ್ ಆಗ್ಬೇಕಂತಿಲ್ಲ. ನಿಮ್ಗೆ ಯೂನಿವರ್ಸ್ ಕಡೆಯಿಂದ ಒಂದು ಕಾಷನ್ ಬಂದಿದೆ, ನಿಮ್ಗೊಂದು ಮೆಸೇಜ್ ಕೊಡ್ಬೇಕು ಅಂತ ಹೇಳಿ. ಸೊ ಎಲ್ರು ನಿಮ್ಮ ಸೋಲ್ ಪರ್ಪಸ್ ಮಾಡಿ. ನಾನು ಹೇಳಿದ್ದೇ ಕರೆಕ್ಟ್ ಅಥವಾ ಎಲ್ಲಾನು ಆಗ್ಬೇಕಂತಿಲ್ಲ. ಸೊ ನಂದೊಂದು ಪರ್ಪಸ್ ಇತ್ತು ನಿಮ್ಗೆ ಹೇಳ್ಬೇಕು ಅಂತ. ನಂಗೆ ಇದೊಂದು ಇಂಟ್ಯೂಷನ್ ಬಂದಿತ್ತು. ಈ ಇಂಟ್ಯೂಷನ್ ಹೇಗಂತ ಹೇಳಿದ್ರೆ, ಒಂದು ದೊಡ್ಡ ಗ್ರೌಂಡ್ ಅಲ್ಲಿ ಒಂದು ಮೇಲೆ ಕಪ್ಪು ಮೋಡ ಭೂಮಿಯನ್ನು ಕವಿತಿದೆ, ಒಂದು ತುಂಬಾ ಹಾರಿಬಲ್ ಸೌಂಡ್ ಬಂದಿತ್ತು ನಂಗೆ. ಹಾರಿಬಲ್ ಸೌಂಡ್ ಮುಖಾಂತರ, ಇದು ರಾತ್ರಿ ಮಲಗಿದಲ್ಲಿ ಅಲ್ಲ, ಕುತ್ಕೊಂಡಲ್ಲಿ. ಸೊ ಏನು ಅಂತ ಇದನ್ನು ಡಿಕೋಡ್ ಮಾಡ್ಲಿಕ್ಕೆ ಹೋದಾಗ ಭೂಮಿಗೆ ಏನೋ ಕತ್ಲು ಕವಿತದೆ ಅಂತ ಹೇಳಿ ಬಂತು. ಇದನ್ನು ಹೇಗೆ ಕೊಡುದು ಅಂತ ನಾನು ಡಿಕೋಡ್ ಮಾಡ್ಲಿಕ್ಕೆ ಹೋದಾಗ ನಂಗೆ ಸಿಕ್ಕಿದ್ದೆ ಈ ಮೇದಿನಿ ಜ್ಯೋತಿಷ. ಸೊ 4-5 ತಿಂಗಳಿಂದ ಇದರಲ್ಲಿ ವರ್ಕ್ ಮಾಡಿ ಕೊನೆಗೊಂದು ಇದರ ಮೂಲಕ ನಿಮ್ಗೆ ಮೆಸೇಜ್ ಕೊಡ್ತಿದ್ದೇನೆ. ಸೊ ಇಲ್ಲಿ 50% ಅಷ್ಟೇ ಮೇದಿನಿ ಜ್ಯೋತಿಷ ಇದೆ, ಉಳಿದ ನನ್ನ ಇಂಟ್ಯೂಷನ್. ಇದು ಆಗ್ಬೇಕು ಅಥವಾ ಇದೇ 100% ಅಂತ ಹೇಳ್ತಾ ಇಲ್ಲ. ನನ್ನ ಕಡೆಯಿಂದ ಒಂದು ನಿಮ್ಗೆ ಹೈ ಅಲರ್ಟ್ ಕೊಡ್ತಾ ಇದ್ದೇನೆ. ಸೊ ಎಲ್ಲ ಎಲ್ಲ ಬ್ಯೂಟಿಫುಲ್ ಡಿವೈನ್ ಆತ್ಮಗಳಿಗೆ ನನ್ನ ಕಡೆಯಿಂದ ಕೃತಜ್ಞತೆಗಳು. ಸೊ ಇದು ವಿಡಿಯೋ ಮುಗಿಸ್ತಿದ್ದೇನೆ. Thank you.